ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಡೋರಿ ಡಿಸೈನನ್ನು ಮಾರ್ಕ್ ಮಾಡ್ಕೋಬೇಕು. ಅದನ್ನು ಯಾವ ರೀತಿ ಫೋನಿನ ಆ್ಯಪಿಂದ ಡೌನ್ಲೋಡ್ ಮಾಡ್ಕೊಂಡು ಅದನ್ನು ಯಾವ ರೀತಿ ನಾನು ಟ್ರೇಸ್ ಮಾಡ್ಕೊತೀನಿ ಬಟ್ಟೆ ಮೇಲೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಯಾವ ರೀತಿ ಚಿಕ್ಕದಾಗಿ ನಾನು ಇದು ತೋರಿಸ್ಕೊಡ್ತೀನಿ, ಇದಾದ ನಂತರ ದೊಡ್ಡ ಡಿಸೈನ್ಸ್ ಎಲ್ಲ ನಾನು ತೋರಿಸ್ಕೊಡ್ತೀನಿ. ಈಗ ಯಾವ ರೀತಿ ಇದನ್ನು ನಾವು ಟ್ರೇಸ್ ಮಾಡ್ಕೊಳ್ಳೋದು ಅಂತ ಈಗ ನೋಡೋಣ ಬನ್ನಿ. ಇಲ್ಲಿ ಪೇಪರ್ ಕಾಫಿ ಅಂತಿದೆ. ನಮಗೆ ಈಗಾಗಲೇ ನಾನು ಫೋನಲ್ಲಿದೆ, ನನಗೆ ಡಿಸೈನನ್ನು ಕಸ್ಟಮರ್ ಕಳಿಸಿದ್ದಾರೆ. ಆ ಡಿಸೈನನ್ನು ನಾನು ಟ್ರೇಸ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ನೋಡಿ, ಪಿಂಟರೆಸ್ಟ್ ಅಂತ ಒಂದು ಆ್ಯಪ್ ಇದೆ. ಈ ಪಿಂಟರೆಸ್ಟ್ ಆ್ಯಪನ್ನು ತೆಗೆದ್ರೆ ನಮ್ಗೆ ಯಾವ್ದು ಬೇಕು ನೋಡಿ ಎಲ್ಲ ಬರುತ್ತೆ. ಇಲ್ಲಿ ನೋಡಿ, ಈಗ ನಮಗೆ ಈ ಸ್ಲೀವ್ಸ್ ಡಿಸೈನ್ಸ್ಗಳು ಬೇಕು ಅಂತಂದರೆ ನೋಡಿ ಬಂತು. ಈಗ ಇದನ್ನು ನಾವು ಇಲ್ಲಿ ನೋಡಿ, ಇಲ್ಲಿ 3 ಡಾಟ್ ಇದೆ. ಈ ಡಾಟನ್ನು ಹಿಂಗೆ ತೆಗೆದ್ರೆ ಇಲ್ಲಿ ಡೌನ್ಲೋಡ್ ಇಮೇಜ್ ಅಂತ ಬರುತ್ತೆ. ಕಾಣಿಸ್ತಿದೆಯಾ? ಡೌನ್ಲೋಡ್ ಇಮೇಜ್ ಅಂತ ಒಂದು ಆಪ್ಷನ್ ನೋಡಿ. ಇದಕ್ಕೆ ಒಂದು ಪ್ರೆಸ್ ಮಾಡಿದ್ರೆ ಈ ಇಮೇಜ್ ಏನಿದೆ, ಇಮೇಜು ನಮಗೆ ಗ್ಯಾಲ್ರಿಲಿ ಹೋಗಿ ನೋಡಿ, ಡೌನ್ಲೋಡ್ ಇಮೇಜ್ ಅಂತ ಹೊಡೆದ್ರೆ ಅದು ಡೌನ್ಲೋಡ್ ಆಗಿರುತ್ತೆ. ಈಗ ಅದನ್ನು ನಾವು ಯಾವ ರೀತಿ ಇದು ನೋಡಿ, ಪೇಪರ್ ಕಾಪಿಯಲ್ಲಿ ಈಗ ನಾನು ಈ ಡಿಸೈನನ್ನು ಕಸ್ಟಮರ್ ಕಳಿಸಿದ್ದಾರೆ, ಇದನ್ನು ನಾನೀಗ ಟ್ರೇಸ್ ಮಾಡ್ಕೊತೀನಿ. ಈಗ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಈಗ ಪೇಪರ್ ಕಾಪಿ ತೆಗೆದೆ, ಇದೊಂದು ಆ್ಯಪು, ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಪ್ಲೇ ಲಿಸ್ಟ್ಗೆ ಹೋದರೆ ನಿಮಗೆ ಸಿಗತ್ತೆ. ಇಲ್ಲಿ ನೋಡಿ, ಈಗ ನಾವು ಪಿಂಟರೆಸ್ಟ್ ಆ್ಯಪಲ್ಲಿ ಡೌನ್ಲೋಡ್ ಮಾಡ್ಕೊಂಡಿರುವಂಥ ನೋಡಿ, ಓಕೆ ಗೋ it ಇದೆ. ಅದು ಆಪ್ಷನ್ನ ಒತ್ತಿದ್ರೆ ನಮಗೆ ಇಲ್ಲಿ ನೋಡಿ ಲಾಕು, ಇವೆಲ್ಲ ಲಾಕ್ಗಳು ಬರುತ್ತೆ ನಮಗೆ, ಇವೆಲ್ಲ ಆಪ್ಷನ್ಸ್ ಇರುತ್ತೆ. ನಾವು ಇದನ್ನು ನೋಡಿ ಎಷ್ಟು ಡಿಸೈನ್ಸ್ ನಮಗೆ ಬೇಕು ಅಷ್ಟಕ್ಕೆ ಈ ರೀತಿ ಫಿಕ್ಸ್ ಮಾಡ್ಕೊಂಡು ಅದನ್ನು ಈ ರೀತಿ ಲಾಕ್ ಮಾಡ್ಕೋಬೇಕು. ಲಾಕ್ ಏನಕ್ಕೆ ಮಾಡ್ಕೋಬೇಕು ಅಂದರೆ, ನಾವು ವರ್ಕ್ ಮಾಡುವಾಗ ಇದು ನೋಡಿ ಟಚ್ ಸ್ಕ್ರೀನ್ ಆಗಿರೋದ್ರಿಂದ ಅದು ಆ ಕಡೆ ಈ ಕಡೆ ಜರುಗುತ್ತೆ. ಈಗ ಇದರಿಂದ ಲಾಕ್ ಮಾಡ್ಕೋದ್ರಿಂದ ಇದು ನೋಡಿ ಜಗ್ಗೋದಿಲ್ಲ, ನಾವು ವರ್ಕ್ ಮಾಡ್ಕೋಬೋದು. ಆಮೇಲೆ ಇದೆಲ್ಲ ಆಪ್ಷನ್ ಹೋಗ್ಬೇಕಾದ್ರೆ ಇಲ್ಲಿ ಮೇಲೆ ಪ್ರೆಸ್ ಮಾಡಿದ್ರೆ ಹೋಗುತ್ತೆ. ಇದನ್ನು ನಾವು ಮಾಡ್ಕೋಬೇಕು. ಈಗ ನಿಮ್ಗೆ ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಈಗ ನಾನು ಡೋರಿ ಡಿಸೈನನ್ನು ಈಗ ಟ್ರೇಸ್ ಮಾಡ್ತಾ ಇರುವಂಥದ್ದು ನೋಡಿ. ಪೇಪರ್ ಕಾಪಿ ತೆಗೆದೆ, ನನಗೆ ಇದು ವಾಟ್ಸಪ್ಪಲ್ಲೇ ಕಳಿಸಿದ್ರು ಈ ಡಿಸೈನ್ ಬೇಕು ಅಂತೇಳಿ. ನೋಡ್ಬೋದು ನಮಗೆ ಎಷ್ಟಕ್ಕೆ ಬೇಕು ನೋಡಿ, ಇದು ಇಷ್ಟಿದೆ ನಮಗೆ ಈ ಡಿಸೈನ್ಸ್. ಇದು ಡೋರಿ ಡಿಸೈನ್. ಈ ರೀತಿ ಡೋರಿ ಡಿಸೈನನ್ನು ನಾನು ಮಾಡ್ತೀನಿ. ಅದನ್ನು ಯಾವ ರೀತಿ ಮಾಡಿದೆ ಅಂತ ನಾನು ಅಪ್ಲೋಡ್ ಮಾಡ್ತೀನಿ. ಖಂಡಿತ ವೀಡಿಯೋನ ಮಿಸ್ ಮಾಡ್ದಂತೆ ನೋಡಿ. ಈಗ ನೋಡಿ, ಇದನ್ನು ಈ ರೀತಿ ನಮಗೆ ಎಷ್ಟಕ್ಕೆ ಬೇಕು ನೋಡಿ, ನಮಗೆ ಎಷ್ಟು ಸೈಜ್ ಬೇಕಾಗತ್ತೆ ಅಷ್ಟು ಸೈಜ್ಗೆ ನಾವು ಇದನ್ನು ಇಟ್ಕೊಳ್ಳೋದು. ಫಸ್ಟು ಅಡ್ಜಸ್ಟ್ ಮಾಡ್ಕೊಳ್ಳೋದು, ಕಾಣಿಸ್ತಿದೆಯಾ? ಅಡ್ಜಸ್ಟ್ ಮಾಡ್ಕೊಳ್ಳೋದು. ಮಾಡ್ಕೊಂಡಾದಮೇಲೆ ನಮ್ಗೆ ಇಷ್ಟು ಸೈಜು ಬೇಕು ಅಂತ ಆದಮೇಲೆ ಇಲ್ಲಿ ಲಾಕ್ ಸಿಂಬಲ್ ಇದೆ ನೋಡಿ, ಈ ಲಾಕನ್ನು ಹೊಡೆದ್ರೆ ಇದು ಲಾಕ್ ಆಗುತ್ತೆ. ಈಗ ನೋಡಿದ್ರೆ ಇಲ್ಲಿ ಯಾವುದೇ ಮೂಮೆಂಟ್ ಇರಲ್ಲ, ಅದರಿಂದ ಇದನ್ನು ಲಾಕ್ ಮಾಡ್ಕೊಳ್ಳಿ. ಇಲ್ಲಿ ಇದು ಮಾಡಿದ್ರೆ ಇದು ಹೋಗುತ್ತೆ. ಈಗ ನಾವು ಇಲ್ಲಿ ನೋಡಿ, ಇದು ಟ್ರೇಸಿಂಗ್ ಪೇಪರ್ ಅಂದರೆ ನಿಮಗೆ ಶಾಪ್ಗಳಲ್ಲಿ ಸಿಗತ್ತೆ. ಈಗ ಇದನ್ನು ಇಟ್ಕೊಂಡು ನೋಡಿ, ಇದನ್ನು ಕರೆಕ್ಟಾಗಿ ಈ ರೀತಿ ಇಟ್ಕೋಬೇಕು. ನೋಡಿ, ಅದ್ರ ಮೇಲ್ಗಡೆ ಕಾಣಿಸ್ತಿದೆಯಾ? ಇಲ್ಲೆಲ್ಲಿದೆ ಶೇಪ್, ಅದ್ರ ಮೇಲೆ ಇಟ್ಕೊಂಡು ನೋಡಿ ಈ ರೀತಿ ಇಲ್ಲೇ ಕಾಣಿಸುತ್ತೆ ನಮಗೆ ಟ್ರೇಸಿಂಗ್ ಮೇಲೆ. ಟ್ರೇಸಿಂಗ್ ಮೇಲೆ ಕಾಣುವಂಥದ್ದನ್ನು ಅದ್ರ ಮೇಲ್ಗಡೆನೆ ಈ ರೀತಿ ಬರ್ಕೊಳ್ಳೋದು. ನೋಡಿ, ಈ ರೀತಿ ಬರ್ಕೊಳ್ಳೋದು. ಇದನ್ನು ಕೈಯಲ್ಲೂ ಬಿಡ್ಬೋದು, ಟ್ರೇಸಿಂಗ್ ಮಾಡಿದ್ರೆ ನೋಡಿ ಅದೇನಿದೆ ಈ ರೀತಿ ಟ್ರೇಸ್ ಮಾಡ್ಕೊಳ್ಳೋದು. ಮತ್ತು ಇಲ್ಲಿ ಅಲ್ಲೇ ಕಾಣಿಸುತ್ತೆ ನಮಗೆ, ಟ್ರೇಸಿಂಗ್ ಪೇಪರ್ ಆದರೆ ಕಾಣಿಸುತ್ತೆ. ಇದನ್ನು ನಾವು ಈಗ ಬಟ್ಟೆ ಮೇಲೆ ಯಾವ ರೀತಿ ಟ್ರೇಸ್ ಮಾಡ್ಕೊಳ್ಳೋದು ಅಂತ ಈಗ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿದ್ರಲ್ಲ, ಡಿಸೈನು ಮತ್ತು ಟ್ರೇಸಿಂಗ್ ಮಾಡಿರೋದು ಎರಡು ಒಂದೇ ಸೇಮ್ ಇದೆ, ನೋಡ್ತಾ ಇದ್ದೀರಾ? ಈಗ ಇದನ್ನು ನಾನು ಬಟ್ಟೆ ಮೇಲೆ ಯಾವ ರೀತಿ ಟ್ರೇಸ್ ಮಾಡ್ಕೊಳ್ಳೋದು ಅಂತ ಈಗ ನಿಮಗೆ ಫೋನಲ್ಲಿ ಗೊತ್ತಾಯಿತು ಅಂತ ಅಂದ್ಕೊತೀನಿ. ಈಗ ಬಟ್ಟೆ ಮೇಲೆ ಟ್ರೇಸ್ ಮಾಡಿ ತೋರಿಸ್ತೀನಿ ನೋಡಿ. ಈಗ ನೋಡಿ, ಈಗ ಈ ರೀತಿ ಒಂದು ಕಾರ್ಬನ್ ಶೀಟನ್ನು ತಗೋಬೇಕು. ಕಾರ್ಬನ್ ಶೀಟನ್ನು ನಮ್ಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಇಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಇಟ್ಕೊಳ್ಳೋಣ. ಇಟ್ಕೊಂಡು ನಾವೇನು ಟ್ರೇಸ್ ಮಾಡಿದ್ವಲ್ಲ ಪೇಪರು, ಈ ಟ್ರೇಸಿಂಗ್ ಪೇಪರನ್ನು ನಮಗೆ ಯಾವ ಜಾಗದಲ್ಲಿ ಬೇಕು, ನಾನು ಈಗ ನೆಕ್ ಒಳಗಡೆ ನೆಕ್ಕು ನಾನು ಈಗ ಬೇಸಿಕ್ ನೆಕ್ ಲೈನೆಲ್ಲ ನನಗೆ ವರ್ಕ್ ಮಾಡಿದ್ದಾಗಿದೆ. ಇದನ್ನು ನಾನು ಮುಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಫುಲ್ ಆದಮೇಲೆ. ಈಗ ಇದನ್ನು ನಾವು ಡೋರಿಗೆ ಟ್ರೇಸ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಈಗ ನೋಡಿ, ಇದನ್ನು ಈ ರೀತಿ ಇಟ್ಕೋಬೇಕು. ಕಾಣಿಸ್ತಿದೆಯಾ? ಇಟ್ಕೊಂಡು ಇದ್ರ ಮೇಲೆ ಈ ರೀತಿ ಬರ್ಕೊಳ್ಳೋಣ. ನೋಡಿ, ಈ ರೀತಿ ಒಂದು ಸೈಜಲ್ಲಿ ಅದೇನು ಮಾರ್ಕಿಂಗ್ ಇದೆಯಲ್ಲ, ಇದು ಫೆದರ್ ಸ್ಟಿಚ್, ಪೀಕಾಕ್ ಫೆದರ್ ಗರಿಗಳಿರುತ್ತೆ ನೋಡಿ, ಆ ರೀತಿ ನಾನು ಮಾಡ್ತಾ ಇರುವಂಥದ್ದು. ಮತ್ತು ನಾನು ವರ್ಕ್ ಮಾಡ್ತಾ ಇರುವಂಥದ್ದು ಅದೇ ರೀತಿ ಬರುತ್ತೆ. ಅದು ಫುಲ್ ಆದ ನಂತರ ನಿಮಗೆ ಅಪ್ಲೋಡ್ ಮಾಡ್ತೀನಿ ನಾನು. ಸುಮ್ಮನೆ ಜಾಸ್ತಿ ಪ್ರೆಸ್ ಮಾಡಬಾರ್ದು, ಸುಮ್ಮನೆ ನಾವು ಬರೀ ರೀತಿ ಬರ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಈ ರೀತಿ ಬರ್ಕೊಂಡಾದಮೇಲೆ ಈಗ ಇದನ್ನು ತೆಗೆಯೋಣ. ಕಾಣಿಸ್ತಿದೆಯಾ? ತೆಗೆಯೋಣ ಈಗ ನೋಡಿ. ಈಗ ಇಲ್ಲಿ ತೆಗೆದ್ರೆ ನೋಡಿದ್ರಲ್ಲ, ಟ್ರೇಸ್ ಮಾಡಿದ್ಮೇಲೆ ಯಾವ ರೀತಿ ನಾವು ಅದು ಬಂದಿದೆ ಅಂತ. ಈಗ ಬೇಕಂದರೆ ನಾವು ಬರ್ಕೋಬೋದು, ಯಾಕೆಂದರೆ ಕಾಣಿಸುತ್ತೆ, ಅದೇನು ಬರೆಯೋ ಅವಶ್ಯಕತೆಯೇ ಇಲ್ಲ. ಈಗ ನಾವು ಇಲ್ಲಿಗೆ ಒಂದು ಸ್ಟೋನನ್ನು ಆದರೂ ಹಾಕೋಬೋದು, ಇಲ್ಲಾಂದರೆ ನಾವು ಇದರಲ್ಲೇ ಥ್ರೆಡ್ ವರ್ಕ್ ಮಾಡ್ತೀನಿ ಅಂದರೂ ಮಾಡ್ಬೋದು. ನಾನು ಯಾವ ರೀತಿ ವರ್ಕ್ ಮಾಡ್ತೀನಿ ಅಂತ ಮುಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈಗ ಇದನ್ನು ಒಂದಾಯಿತು, ಇನ್ನೂ ಎಷ್ಟು ಬೇಕೋ ಅಷ್ಟನ್ನು ನಾನು ಅದೇ ರೀತಿ ಬರ್ಕೋತೀನಿ, ಯಾಕೆಂದರೆ ಒಂದೇ ಸೈಜ್ ಬರಬೇಕು ನೋಡಿ.
ಬರ್ಕೊಂಡು ಈ ರೀತಿ ಇಟ್ಕೊಳ್ಳೋಣ. ಇಟ್ಕೊಂಡು ಬರ್ಕೋಬೇಕಾಗತ್ತೆ. ನೋಡಿ, ಕಾಣಿಸ್ತಿದೆಯಾ? ಕಾಣಿಸ್ತಿದೆಯಾ? ಈಗ ಈ ರೀತಿ ಸೇಮ್ ಆ್ಯಸ್ it is ಯಾವ ರೀತಿ ನಾವು ಬರೆದು ಅದೇ ರೀತಿ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲೂ ಬಂತು. ಇನ್ನೊಂದು ಫೆದರ್, ಇನ್ನೊಂದು ನಮಗೆ ಗರಿ ಏನು ಬೇಕಾಗುತ್ತೆ ಅದು ನವಿಲದು ರೆಕ್ಕೆ ಇದು ಬರುತ್ತೆ ನೋಡಿ, ಡಿಸೈನು ಫೆದರ್. ಆ ಸ್ಟಿಚ್ಚನ್ನು ಮಾಡೋದಕ್ಕೆ ಇದು ನಮಗೆ ಒಂದೇ ಸೈಜಲ್ಲಿ ಇರೋದು ಬೇಕಾಗಿರೋದ್ರಿಂದ ನಾವು ಈ ರೀತಿ ನಾವು ಬರ್ಕೋಬೋದು. ಕೈಯಲ್ಲೇ ಬರಿಬೋದು, ಆದರೆ ಸೈಜು ಒಂದೇ ಬರೋದಿಲ್ವಲ್ಲ, ಅದಕ್ಕೋಸ್ಕರ ಈ ರೀತಿ ಟ್ರೇಸ್ ಮಾಡ್ಕೊಂಡ್ರೆ. ಈಗ ನೋಡಿ ತೋರಿಸ್ತೀನಿ ನೋಡಿ, ಈಗ ನೋಡ್ತಾ ಇದ್ದೀರಲ್ಲ, ಕಾಣಿಸ್ತಿದೆಯಾ? ನಾಲ್ಕು ಏನು ಬೇಕಾಗತ್ತೆ, ಎರಡು ಡೋರಿಗೂ ಬೇಕಾಗುವಂಥ ಡಿಸೈನನ್ನು ನಾನೀಗ ಟ್ರೇಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಯಾವ ರೀತಿ ನಾನು ವರ್ಕ್ ಮಾಡ್ತೀನಿ ಅಂತ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ, ಅದನ್ನು ಮಿಸ್ ಮಾಡದಂತೆ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಫುಲ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.